ಏನ್ ನೋಡ್ಕೊಂಡ್ ನಿಂತಿ ಮುತ್ಯ? ತಗೊಂಬ ಚಾಟಿ ಹೇಳ್ತೀನಿ, ದೊಡ್ಡದು ಬಾರ್ಕೋಲ್ ತಗೊಂಬ ಇಲ್ಲಿ. ಬಿತ್ತಂದ್ರ ಇಲ್ಲಡಿಲ್ಲಿ ಹುಟ್ಟಿದ್ದು ಬೆಳೆದದ್ದು ಹಿಂದಲ್ದು ಎಲ್ಲ ನೆನಪಾಗ್ಬೇಕು. ಇನ್ನೊಮ್ಮೆ ಯಾರ ಹೊಲಕ್ಕೆ ಹೋಗಿನೂ ಕದಿಯ ಪ್ರಯತ್ನ ಅಲ್ಲ, ಯೋಚನೆನು ಮಾಡಬಾರ್ದು. ಹೋಗ, ನಂಗೊಂದ್ ಚೇರ್ ತಗೊಂಬಂದ್ ಹಾಕಲ್ಲಿ. ಹ್ಞೂ ಹ್ಞೂನ್ರಿ ಬುದ್ಧಿ, ತರ್ತೀನ್ರಿ, ನೀವು ಈಚೆ ಕಡೆ ಬರ್ರಿ.
ಅವ್ವ, ಎಲ್ಲದಿ ಬೇ? ಇಟ್ಟದ್ದಾದ್ರೂ ಬರುವಲ್ಲಲ್ ಬೇ, ಹೊಡಿತಾನ್ ಬೇ ಇವ ಗೌಡ ಯವ್ವ. ಅಯ್ಯಯ್ಯ ಮಕ್ಕಳ, ಏನ್ರ ಯವ್ವ ಇದು? ಯಾ ಸುಳೆ ಮಗ ಅವ ಮಾಡ್ದವ? ಯಾವ್ನ್ಲೇವ, ಯಾರ್ಲೇವ ಸುಳೆ ಮಗ? ನನ್ ಮಕ್ಕಳು ಹಿಂಗ್ ನಿಂದ್ರಸನಲ್ಲ ಅವ್ನ ಹೆಂಡ್ತಿ. ಯವ್ವ, ಕೈ ಬಿಚ್ಚಿಸ್ಬೇ ಯವ್ವ, ಬಾಳ ನೋವಾಗ್ಯಾವ ಕೈ. ಒಂದ್ ಮೂರೇ ಸಂಜೆಲಿಂದ ಹಿಂಗ ಗಡ್ಡನ್ ಬೇ ಅವ ಗೌಡ. ಯವ್ವ, ಕೈ ಬಿಚ್ಚಬೆ, ಬಾಳ ನೋವಾಗತ್ತವು. ಚಾಟಿ ತರ ಕೇಳಂಬೆ ಹೊಡಿಯಾಕ ನಮಗ ಯವ್ವ. ಯಾವ್ನ್ಲೇವ? ಆ ಯಾರ್ ಧೈರ್ಯ ಐತಿ ಈ ಊರಾಗಂತಿ ನಾನು ನನ್ನ ಮಕ್ಕಳನ್ನ ಕಟ್ಟಿ ಚಾಟಿ ಹೊಡಿ ಅಂತ ಸುಳೆ ಮಗ ಯಾವ? ಬಾ ಹೊರಗ್ ಬಾ, ಬಾರ್ರಿಲ್ಲೇ.
ಯಾಕವ್ವ ಶಿವಮ್ಮ, ನಾಲ್ಗೆ ಐತಂತಂದು ಬಾಳ ದೊಡ್ಡದಾಗ ಹರಿ ಬಿಡಕತ್ತಿದಿ? ಯಾಕ ಎಡ್ಮಗ್ಲಿದ್ದಂಗ ಐತಿ ನೀನು ನಿನ್ನ ಮಕ್ಳು ಇವತ್ತು. ನಾನ ನೋಡು, ಯಾ ಸುಳೆ ಮಗ ಅಂತ ಕೇಳ್ದಲ್ಲ, ನಾನ ನೋಡವ. ಆ ಏನು ಮಾಡ್ತಿ? ಮುಂದ ನಿಂತಿನಲ್ಲ, ಹೇಳ ಏನು? ಯಾವ ಸುಳೆ ಮಗ, ಯಾವ ಸುಳೆ ಮಗ, ಹೆಸರೇನವ, ಹೆಸರೇನ್ ಬೇಕು? ಆ ನನ್ನ ಮೌಗಂತೀಯ? ಆ ನಿನ್ನ ಮಕ್ಳು, ನಿನ್ನ ಮಕ್ಳು ಯಾರು? ನಮ್ಮ ತೋಟಕ್ಕ ನಮ್ಮ ಹೊಲಕ್ಕ ಬಂದು ಕಂಡಾಪಟ್ಟಿ ಹತ್ತಿ ಕದ್ಕೊಂಬಂದು ಒಂದಿನದಲ್ಲಿದು ಇನ್ನ ಹೇಳಿ ನೀ ಊರನರಿಗೆ ಬರಕ, ಅವ್ರು ಯಾರು ಬರೋವರೆಗೂ ನಿನ್ನ ಮಕ್ಳಿಗೆ ಒಂದ್ ಏಟು ಮುಟ್ಟುದಿಲ್ಲ ನಾನು. ಊರವ್ರ ಮುಂದೆ ಹೊಡಿಬೇಕು, ಗೊತ್ತಾಗತ್ತ ಅಂದ್ರೆ.
ಅಯ್ಯಯ್ಯೋ ಅಕ್ಕ, ಅತ್ತಿಯರ್ ನೋಡಲ್ ಕಟ್ಟಿರೋದು. ಯವ್ವ, ನಾವ್ ಯಾಕಾರ ದೊಡ್ಡ ಹೇಳ್ದಂಗ್ ಕೇಳಿದ್ವೇನಂತ ಈಗ ಭಯ ಆಕತೈತಿ. ಅವಾಗೇನಾರ ಗೊತ್ತಾದ್ರೆ ಏನ್ ಮಾಡ್ತಾಳನ್ಬೇಕಾ? ಸುಮ್ಮನೆ ನಿಂತ್ಕೋ ಈಗ. ನೀ ಸುಮ್ಮನಿದ್ರ ಸರಿ, ಇಲ್ಲ ಅಂದ್ರ ಆ ಜಾಗದಾಗ ನಾನು ನೀನು ಇರ್ತೀವಿ. ಅಜ್ಜನ ಹತ್ರ ಮಾತಾಡಿದ್ ನಾವು ಹೌದಿಲ್ಲ, ಎಲ್ಲಾನು ನಮ್ಮ ಕಷ್ಟವಷ್ಟು ಹೇಳಿದ್ದಕ್ಕಲ್ಲ ಅಜ್ಜ ನಿಮಗೆ ನಾ ಸಹಾಯ ಮಾಡ್ತೀನವ, ಇನ್ನು ನಿಮ್ಮ ತಂಟೆಗೆ ಬರ್ಲಾರ್ದಂಗೆ ಮಾಡ್ತೀನಿ ಅಂತ ನಮ್ಗೆ ಹೇಳಿದ್ದು. ಈಗ ಈಗ ಹೋಗಿ ನಾ ಅಜ್ಜಿಗೆ ಹೇಳ ನಾನು, ಬಿಟ್ಟು ಬಿಡ ಅಜ್ಜ ಹೋಗ್ಲಿ ಪಾಪ ಅಂತ ಹೇಳ ನಾನು. ಹಂಗಂದ್ರ ಆ ಗೌಡ ಏನಿಲ್ಲ, ನನ್ನ ನಿನ್ನ ನಿಲ್ಲಿಸ್ತಾ ನೋಡು. ಸುಮ್ಮನಿರು, ಅವ್ರು ಮಾಡ್ಯಾರ, ಅವ್ರು ಅನ್ಭವಿಸ್ತಾರ. ಈಗ ನಾವೇನ್ರ ಹೇಳಿದ್ವೇನ ಕದ್ಕೊಂಬರ್ಬೇಕಂತಂದು? ಏನೇನಾರ ಹೇಳಿ ನಮಗ್ ಪುಸ್ಲೈಸ್ ಕಲ್ಸಿದ್ದವ್ರ ಅಲ್ಲ. ತಡಿ, ಆಗ್ಲಿ, ಒಮ್ಮೆರ ಆಗ್ಲಿ. ಇಷ್ಟು ದಿನನೂ ನಮ್ಮ ಅವ್ಗ ಹೊಡೆದ್ರು, ನನಗೆ ಹೊಡೆದ್ರು, ನಿನಗೆ ಹೊಡೆದ್ರು, ತಮ್ಮಗೂ ಹೊಡೆದ್ರು. ಏನು ವೀರಣ್ಣಗ ಆರಾಮಿಲ್ಲ ಅಂದ್ರೆ ಏನೇನ್ ಮಾಡ್ಯಾರ ಎಲ್ಲ ಮರ್ತ್ಬಿಟ್ಟಿ ಏನ? ಸುಮ್ ನಿಂತ್ಕೊ ನೀನು, ನೋಡು ಏನ್ ಮಾಡ್ತಾರ ಅನ್ನೋದು. ನೀನು ಸಣ್ಣಕ್ಕಿದ್ಯಲ್ಲ, ಹಂಗಾಗಿ ನಿಂಗ ಹೆದ್ರಿಕ್ ಬರುತ್ತ. ನನಗ್ ಗೊತ್ತೈತಿ, ಒಂದಲ್ಲ ಇವರಿಬ್ರು ಮಾಡಿರೋದು ಅತ್ತಿಯರಾಗಿ. ಆತ್ ಬಿಡು.
ಗೌಡ್ರ, ನಂಗೆ ಗೊತ್ತಿದ್ದಿಲ್ರಿ ನೀವಂತ. ಅಲ್ರಿ ಗೌಡ್ರ, ಅಂಥದ್ದೇನು ಮಾಡ್ಯಾರಿ ಹೆಣ್ಮಕ್ಳು? ನಾನು ಎರಡು ಮಾಡ್ಬಾರ ತಪ್ಪು ಏನು ಮಾಡ್ಯಾರ ಹೇಳ್ರಿ? ಹಿಂಗೆ ಕಂಬಕ್ಕೆ ಕಟ್ಟಿರಲ್ಲ, ಅದು ಬೀದ್ಯಾಗ ಮದುವೆ ಆಗ್ದಿರ ಹೆಣ್ಮಕ್ಳನ್ನ. ಬ್ಯಾಡ್ರಿ ಗೌಡ್ರ, ಭಾಳ ದೊಡ್ಡ ತಪ್ಪು ಮಾಡಕತ್ತೀರಿ. ಏನ್ ಮಾಡ್ಯಾರ ಅಂತ ಹಿಂಗೆ ಕಟ್ಟಿರಿ ನೀವು ನನ್ನ ಮಕ್ಕಳನ್ನ?
ಯಾಕವ್ವ ಶಿವಮ್ಮಕ್ಕ, ಮರ್ತಂಗಾಗಿ ನೀನು? ಒಮ್ಮೆ ಬಂದು ನಿನ್ನ ಮಕ್ಳು ಗೌಡ್ರು ಹೊಲ್ದಾಗ ಹತ್ತಿ ಕದಿತಾರ ನೋಡ ಯವ್ವ ಶಿವಮ್ಮಕ್ಕ, ಹೇಳಿ ನಿನ್ನ ಮಕ್ಳಿಗೆ, ಇಲ್ಲ ಅಂದ್ರ ಗೌಡ್ರು ಮೊದ್ಲ ಸಿಟಿಗ್ರದಾರ ಅಂತ ಹೇಳಿದ್ರಿ ಏನಂದ್ ನೀನು? ಅಯ್ಯ ಅಯ್ಯ, ಏನ್ ಆತ್ ಬಿಡು ಕದ್ರ, ಅಷ್ಟು ಸಮುದ್ರದಂಗ ಅವ್ರದ್ದು ಹೊಲ ಐತಿ, ಅದ್ರಾಗ ಒಂದ್ ಈಟು ಹತ್ತಿ ತಗೊಂಡ್ರೆ ಏನು ಪರ್ಕ್ ಆಗೋದಿಲ್ಲ ಅಂತಂದಿದ್ದು ನೀನ ಅಲ್ಲವ? ಆ ಹೇಳಿನಿಲ್ಲ ಅವತ್ತ ನಾನು, ಗೌಡ್ರು ಬಾಳ ಸಿಟಿಗ್ರದಾರ ಬೇ, ಹುಷಾರಾಗಿರು ನೀನ್ ಅಂತ ಹೇಳಿದ್ರು ನೀನ ಕಣ್ಣು ಕಾಲು ಕಿಸ್ತಿ ನೋಡೀಗ ಅನುಭವ್ಸು.
ಅಯ್ಯಪ್ಪ ಅಣ್ಣ, ಏನ ಯಪ್ಪ ನೀನು? ಆ ಹೆಣ್ಮಕ್ಳಂತ ನೋಡ್ಲಾರ್ದಂಗೆ ಹಿಂಗೆ ಕಟ್ಟಾಕಿ ಅಲ್ಲ. ಗೌಡ್ರ, ದಯ ಮಾಡ್ಬಿಟ್ಬಿಟ್ರಿ ಗೌಡ್ರ, ನನ್ನ ಮಕ್ಳಿಗೆ ಏನು ಗೊತ್ತಾಗೋದಿಲ್ರಿ. ಅವ್ರು ಹೋಗಿದ್ದಿಲ್ರಿ ಇವತ್ತು ಹೊಲಕ್ಕ, ಅವರಿಬ್ರು ಹೋಗಿದ್ದಿಲ್ಲ, ನನ್ನ ಮೊಮ್ಮಕ್ಳು ಹೋಗಿದ್ವು. ಎಲ್ಲಿ ಇಲ್ಲೇ ಇಲ್ಲೇ ಬಂದು ನನ್ನ ಹಿಂದ ಎಲ್ಲದಾವ ಇವು? ಲೇ ಸುನೀತಿ, ಕವಿತಿ, ಎಲ್ಲದಿರಿ ನೀವು? ಬರ್ರಿಲ್ಲಿ.
ಯವ್ವ ಯವ್ವ ಶಿವಮ್ಮಕ್ಕ, ಸ್ವಲ್ಪ ಸುಮ್ಮನಿಂದ್ರ, ಗೊತ್ತೈತ್ ನನಗ. ನೀನ್ ರಂಪರಗ್ಲಿ ಮಾಡಿದ್ರು ಏನ್ ಗೌಡ್ರು ಬಿಡುದಿಲ್ಲ ನಿನ್ ಮಕ್ಕಳನ್ನ. ಒಮ್ಮೆ ಹೇಳ್ದಾಗನ ನೀವು ತಿದ್ಕೊಂಡಿದ್ರಂದಿದ್ರ ಜಾನ್ರಕ್ಕಿದ್ರಿ. ಅಲ್ಲ, ನಾನು ನೋಡಾಕತ್ತೀನಿ, ದಿನ ನಾವು ಉಣ್ಣ ಟೈಮಿಗೆ ಬರೋದು, ದಿನ ನಾವು ಹಿಂಗ ಮುಂದೆ ಉಣ್ಣಕ್ ಹೋಗುದು, ಹಿಂದ್ ಬಂದು ಒಂದೊಂದ್ ಸಾಲು. ಅಯ್ಯೋ ಅಯ್ಯೋ ಅಯ್ಯೋ, ನಾನು ನೋಡಿದ್ರು ನೋಡಿದ್ದೇನವ ನಿನ್ನ ಮಕ್ಕಳಂತ ಇವ್ರನ್ನೆಲ್ಲ ನೋಡಿಲ್ಲ ಬಿಡು. ಏನು ಚಿಗುರು ಜಿಗದಂಗ್ ಜಿಗುದು ಒಂದೊಂದ್ ಸಾಲ ಎಗರ್ಸದ. ಹೌದು ಬಿಡು.
ಇಲ್ರಿ ಗೌಡ್ರ, ಇವ ಸುಳ್ಳು ಹೇಳಕತ್ತಾನ್ರಿ ಮುದುಕ. ಖರೆ ಹೇಳ್ಬೇಕಂದ್ರಿ, ನನ್ನ ಮಕ್ಳು ಹೋಗೇ ಇಲ್ರಿ ಇವತ್ತು. ಹೋಗಿದ್ದು ಈ ನನ್ನ ಮೊಮ್ಮಕ್ಕಳು. ಬೇಕಾರ ಕರೆದು ಕೇಳಿಸ್ತೀನಿ. ನನ್ನ ಹಿಂದ ಬಂದು ಏನ್ ಮಾಡ್ತೀರಿ? ಎಲ್ಲಿ ಹೋದ್ವನ ಈಗ? ಏನ್ ಮಾಡಿದ್ರು ಕಾಣವಲ್ವು. ಗೌಡ್ರ ಗೌಡ್ರ, ನಿಮ್ ಕಾಲ್ ಮುಗಿತೀನ್ರಿ, ಬಿಟ್ಬಿಡ್ರಿ. ಕೊಡ ತಗಣ ಹುಡುಗಿಯಾರ್ರಿ ಗೌಡ್ರ, ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ.
ಈಗ ನಾನೇನಾರ ಹೋಗ್ಲಿ ಬಿಡು ಪಾಪ ಹೆಣ್ಣುಡ್ರು ಅಂತ ಬಿಟ್ಟೆ ಅಂದ್ರ ನಾಳೆ ಈಕಿ ಹಂಗನ ಇನ್ನೊಬ್ರು ಬರ್ತಾರ, ಹಾಗ ಬರ್ತಿರ್ತಾರ ನಿನ್ನ ಮಕ್ಳ ಹಂಗನ. ನಂದು ಇಡೀ ಮನಿನ ಗುಡಿಸಿ ಗುಂಡಾಂತರ ಮಾಡಿರ್ತಾರ. ಇಡೀ ಊರಂತೂರ್ಗೆನ ಇದು ಒಳ್ಳೆ ಪಾಠ. ಹೆಂಗಸ್ರಾದ್ರೂ ಅಷ್ಟ, ಗಂಡಸ್ರಾದ್ರೂ ಅಷ್ಟ, ಈ ಗೌಡನ ಮನಿ ಮುಂದೆ ನಡಿಬೇಕಂದ್ರೂ ಹುಷಾರಾಗಿ ನಡಿಬೇಕು. ಏ ಮುತ್ಯ, ತಗೊಂಬಾ.
ಯವ್ವ ಬ್ಯಾಡ ಅಂತ ಹೇಳ್ಬೆ, ಯವ್ವ ಬ್ಯಾಡ ಅಂತ ಹೇಳ್ಬೆ, ನಾವು ಮಾಡಿಲ್ಲ ಅಂತ ಹೇಳ್ಬೆ.
ಸರಿವೇ ಶಿವಮ್ಮ, ಸರಿ ಇತ್ಲಗ.
ಯಪ್ಪ, ನಿನ್ ಕಾಲಿಗೆ ಬೀಳ್ತೀನ ಗೌಡ. ಆತಪ್ಪ, ತಪ್ಪಾಗಿದ್ದು ನನ್ನ ಮಕ್ಕಳು ಮಾಡಿದ್ದು, ಇನ್ನೊಮ್ಮಿಂತ ತಪ್ಪು ಮಾಡೋದಿಲ್ಲ. ನಿಮ್ಮ ಹೊಲದ ಕಡೆಗಲ್ಲ, ನಿಮ್ಮ ಮನೆ ಕಡೆಗೆ ತಲೆ ಮಾಡಿನೂ ಮಕ್ಕೊಳಲ್ಲಪ್ಪ ನನ್ನ ಮಕ್ಕಳು. ಕಾಲಿಗೆ ಬೀಳ್ತೀನ ಯಪ್ಪ ಗೌಡಪ್ಪ, ಬ್ಯಾಡ ಗೌಡ್ರ, ನಿಮ್ಮ ಕಾಲಿಗೆ ಬೀಳ್ತೀನ್ರಿ, ಬ್ಯಾಡ್ರಿ ಗೌಡ್ರ, ಬ್ಯಾಡ್ರಿ, ಬ್ಯಾಡ್ರಿ ಗೌಡ್ರ.
ಯವ್ವ ಸತ್ನೆ ಬೇ, ಯವ್ವ ಯವ್ವ, ಎಂತ ಹೊಡೆದ್ನ ಮುದುಕ. ಯವ್ವ ಬಿಡಸಬೇ. ಅಯ್ಯಯ್ಯೋ ಯಪ್ಪ, ಎಣ್ಣ ನಿನ್ ಕಾಲಿಗೆ ಬೀಳ್ತೀನಿ ಯಪ್ಪ, ಕೊಡ ತಗೊಳ ಹುಡುಗಿಯರು ಹೊಡಿಬೇಡ ಯಪ್ಪ, ಹೊಡಿಬೇಡ. ಅಯ್ಯಯ್ಯೋ ಯವ್ವ, ಎಂತ ಹೊಡೆದ್ನೋ.
ಅಯ್ಯಯ್ಯಯ್ಯಯ್ಯ, ಗೌಡ್ರ ಗೌಡ್ರ, ಎಂತ ತಪ್ಪು ಮಾಡತ್ತೀರಿ? ನಿಂದ್ರಸ್ರಿ ನಿಂದ್ರಸ್ರಿ ಯಪ್ಪ ಯಪ್ಪ ಗೌಡ್ರ. ಏ ಮುತ್ಯ, ಒಂದ್ ನಿಮಿಷ ನಿಂದ್ರಸು, ಶಾನ್ ಬೋಗ್ರು ಬಂದ್ರು. ಹ್ಞೂನ್ರಿ ಗೌಡ್ರ, ಆತ್ರಿ ಆತ್ರಿ.
ಯಪ್ಪ ಶಾನ್ಭೋಗ, ದೇವ್ರು ಬಂದಂಗ ಬಂದೆ ಯಪ್ಪ, ದೇವ್ರು ಬಂದಂಗ ಬಂದೆ. ನೋಡ ಯಪ್ಪ, ಏನ ಒಂದಿಟ್ಟು ಹತ್ತಿ ಕದ್ರಂತ ಸಣ್ಣ ಹುಡುಗರು ಮಳ್ಳುಗಳು. ಅದಕ್ ನೋಡ ಯಪ್ಪ, ಗೌಡ್ರು ಹೆಂಗ್ ಕಂಬ ಕಟ್ಟಿ ಮೈ ಒಳಗ್ ಹೊಡೆಯಾಕತ್ತಾರ. ನೀನರ ಹೇಳ ಯಪ್ಪ, ಪುಣ್ಯ ಬರುತ್ ನಿನಗ. ನನಗೆ ಎರಡು ಹೆಣ್ಣದ ಮಕ್ಕಳು ಕೊಡ ತಗೊಳವ ಯಪ್ಪ, ತಪ್ಪಾಗೈತಂತ ಕೇಳಿದ್ರು ಬಿಡುವಲ್ರ ಯಪ್ಪ, ಹೇಳು.
ಶಿವಕ್ಕ ಶಿವಕ್ಕ, ಒಂದಿಟ್ಟು ಸಮಾಧಾನ ಮಾಡ್ಕೋ, ನಾ ಎಲ್ಲ ಗೌಡ್ರಿಗೆ ಹೇಳ್ತೀನಿ, ಸಮಾಧಾನ ಮಾಡ್ಕೋ.
ಯಪ್ಪ ಮಾತಾಡ್ತಾರಂತ ಬಿಚ್ಚ ಯಪ್ಪ, ನನ್ನ ಮಕ್ಕಳ ಕೈ ಮುತ್ತಣ್ಣ ಬಿಚ್ಚು.
ಬೇ ಗಪ್ ನಿಂದ್ರ, ಎಷ್ಟ್ ನಾಟಕ ಮಾಡ್ತಿ, ಎಷ್ಟ್ ಬೊಬ್ಬಟ ಮಾಡ್ತಿ, ಒಂದೊಂದ ಬಿದ್ದಿರೋದು, ಇನ್ನ ಇಬ್ರಿಗೂ ಒಂಬತ್ತೊಂಬತ್ತು ಏಟ್ ಬಿಡ್ಬೇಕು.
ನನ್ನ ಮಕ್ಕಳು ಸತ್ತೊಕ್ಕರೋ ಯಪ್ಪ, ನನ್ನ ಮಕ್ಕಳ ಸತ್ತೊಕ್ಕವು, ಆಮೇಲೆ ಇನ್ನೇನೈತೋ ಯಪ್ಪ, ಬೇಡ ಯಪ್ಪ, ನಿನ್ ಕಾಲಿ ಬಗಿತೀರಿ ಅಡ್ಡ ಬೇಡ.
ಗೌಡ್ರ, ಮತ್ತೀಗ ತಪ್ಪಾಗೈತೆ ಅಂತಂದು ನಿಮ್ಮ ಕಾಲಿಗೂ ಬಿದ್ದಾರ್ರಿ, ಬ್ಯಾಡ್ರಿ, ನಡುವಣೆ ನಿಂದ್ರಿಸಿ ಮಾಡೋದು ಬೇಡ. ಈಗ ಮತ್ತ ಎಲ್ಲಾರು ಪಾಟೀಲ್ರು ಅವರು ಇವರು ಬರ್ತೀನಿ ಅಂದ್ರು, ನಾನ ಬೇಡ ದೊಡ್ಡದು ಮಾಡೋದು ಸಾಕು, ನಾ ಎಲ್ಲ ಹೇಳ್ತೀನಿ ಸಮಾಧಾನ ಮಾಡ್ತೀನಿ ಅಂತ ಬಂದೀನಿ. ಈಗ ಮತ್ತೆ ಇಡೀ ನಾವು ಮತ್ತೇನು ದೈವ ಐತಲ್ರಿ ಪಂಚಾಯ್ತಿದು, ಅದೆಲ್ಲ ಹೆಣ್ಮಕ್ಳಿಗೆ ಅಂತ ಕಠಿಣ ಶಿಕ್ಷೆ ಸಣ್ಣ ತಪ್ಪಿಗೆ ಕೊಡೋದು ಬ್ಯಾಡ್ರಿ. ಬ್ಯಾರೆ ಏನಾರ ಗಂಡಿದ್ರು ಬ್ಯಾರೆವನಿಂದ ಓಡೋಗ್ಯಾರಪ್ಪ, ಅಥವಾ ತಾಯಿ ತಂದಿಗೆ ಏನೋ ಮೋಸ ಮಾಡ್ಯಾರ, ಹಂಗೇನ್ರ ಮಾಡಿದ್ರಂದ್ರೆ ಬೇಕಾದ್ರೆ ನೀವು ಹೇಳ್ದಂಗೆ ಮಾಡುನು. ಆಮೇಲೆ ಈಗ ಇದು ನಿಮ್ಮೊಬ್ರದನು ಅಲ್ಲಿ ನೋಡ್ರಿ ಅಧಿಕಾರ ತಗೊಳಕ. ಈಗ ನಿಮ್ಮ ಹೊಲ್ದಾಗ ಕಳ್ತನ ಮಾಡ್ರಲ್ಲ, ಅದಕ್ಕೇನು ದಂಡ ಹಾಕ್ಬೇಕ ದಂಡ ಹಾಕ್ರಿ, ಆದ್ರ ಚಾಟಿ ಹಿಟ್ಟೆಲ್ಲ ಬ್ಯಾಡ್ರಿ.
ಯಪ್ಪ ಆತಪ್ಪ, ಅದು ಏಟಂತಿ ಆಟ ಕೊಡ್ತೀನಿ ಯಪ್ಪ ಗೌಡ್ರ, ಬ್ಯಾಡ್ರಿ ಗೌಡ್ರ, ಹೆಣ್ಮಕ್ಳ ಮ್ಯಾಗ ಕೈ ಮಾಡಬೇಡ್ರಿ.
ಹೌದ್ರಿ ಗೌಡ್ರ, ಬ್ಯಾಡ್ರಿ. ಹ್ಮ್ ಈಗ ನೀವೆಲ್ಲರೂ ಹೇಳಕತ್ತೀರ ಅನ್ನೋದಕ್ಕೆ ನಾನು ಹ್ಞೂ ಅಂತೀನಿ. ಈಗ ನನಗ 100 ರೂಪಾಯಿ ಅಂಕ್ರು ಬೇಡ, ಹೋಲಿ 50 ರೂಪಾಯಿ ದಂಡ ಕಟ್ಟಿ ಕೊಡ್ಬೇಕು ಅವ್ರು. ಅಂದ್ರ ಮಾತ್ರ ನಾನು ಈ ಚಾಟಿ ಹಿಟ್ಟಿಂದ ವಾಪಸ್ ತಗೋತೀನಿ ಶಿಕ್ಷೆನ, ಇಲ್ಲ ಅಂದ್ರೆ ನಾನು ಯಾವ್ದ ಕಾರಣಕ್ಕೂ ಬಿಡೋದಿಲ್ಲ.
ಆತ್ರಿ ಗೌಡ್ರ, ಆತ್ರಿ. ಬೆಳಗ್ಗೆ ಹರತ್ಲಿಗೆ ನನ್ನ ಮಗ ಬರ್ತಾನ್ರಿ, ಬಂದ ಕೂಡಲೇನ ಹೆಂಗನ ಮಾಡಿ ನಿಮಗೆ 50 ರೂಪಾಯಿ ತಂದು ಕೊಡ್ತೀನಿ ರೀ ಗೌಡ್ರ. ಬಿಟ್ಬಿಡ್ರಿ, ಹರಿಯದ ಹುಡುಗಿಯರು, ಬಿಟ್ಬಿಡ್ರಿ.
ಏ ಮುತ್ಯ, ಬಿಚ್ಚ ಅವ್ರಿಬ್ಬರನ್ನ ಬಿಡಿಸಿ ಕಳ್ಸ್ ಮನಿಗೆ, ಅವ್ರಿಗೆ ಎಚ್ಚರಿಕೆ ಕೊಟ್ಬಿಡು, ಇದಾ ಕೊನಿ. ಇನ್ನೊಮ್ಮೆ ಏನದ ನನ್ನ ಕಣ್ಣಿಗೆ ಕಾಣಿಸ್ಕೊಂಡ್ರು ನಮ್ಮ ಹೊಲ್ದಾಗ ಮತ್ತ ಬ್ಯಾರೆನೇ ಆಗತ್ತಂತ ಹೇಳ ಕಳ್ಸು, ಹೇಳಿ ನೋಡು. ಹಂಗಾಗಲ್ರಿ ಬುದ್ಧಿ, ಹಂಗಾಗಲ್ರಿ. ಏನವ್ವ ನಿನ್ನ ಮಕ್ಕಳು, ಹಾ ಮೂರ್ ಕತ್ತಿ ವಯಸ್ಸಾಗೈತಿ, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋದು ಗೊತ್ತಾಗೋದಿಲ್ಲನ. ಅದಕ್ಕೆ ಹೇಳಿದ್ವಿ ನಾನು, ಆರ್ಸ್ಕೊಂಡ್ ಕುಂದ್ರಬ್ಯಾಡ್ರಿ, ಬಡ ಬಡ ಮದ್ವಿ ಮಾಡಿ ಕಳ್ಸು ಅಂತಂದು. ನೀ ಎಲ್ಲಿ ನನ್ನ ಮಾತು ಕೇಳ್ತೀಯವ್ವ ನೀನು? ಥ ಥ ಥ.
ಆತ, ಬಿಡಿಸಂಗ್ ಕರ್ಕೊಂಡು ಹೋಗು. ನಾಳೆ 50 ರೂಪಾಯಿ ತಂದು ಕೊಡು. ನೋಡು, ನೀ ಮತ್ತೆ ತಡ ಗಿಡ ಮಾಡ್ದಿ, ನಾನಂತ್ರು ಇದ್ರಾಗಿಲ್ಲ ಆಡ್ದಾಗ.
ಯಪ್ಪ, ಇನ್ನ ಏನ್ ನೋಡ್ಕೊಂಡ್ ನಿಂತಿ ಯಪ್ಪ? ಮಕ ಮಕ ಬೆಚ್ಚ ಯಪ್ಪ ನನ್ನ ಮಕ್ಕಳ ಕೈ. ಪಾಪ, ಒಂದ್ ಮೂರ ಸಂಜೆಲಿಂದ ಹಿಂಗ ನಿಂತಾವ್ ನಾನು ಎರಡು ಕಂದಮ್ಗಳು. ಮೆಚ್ಚು ಯವ್ವ, ಎರಡು ಕೈ ಶಟ್ಕೊಂಡ್ಬಿಟ್ಟವೆ, ಮಣಿಯ ಒಲ್ಲು ಯಪ್ಪ. ಅವ್ವ ಕೈಯ, ಯವ್ವ ನನ್ ಸೊಂಟನೇ, ಯವ್ವ ಸೊಂಟ ಬಗ್ಗುವಲ್ದು ಬೇ. ಬರ್ರವ್ವ ಬರ್ರಿ. ಅವು ಎರಡು ಅದಾವಲ್ಲ ಅವು ದರಿದ್ರಗಳು, ಅದ್ರ ಕೈಲೇ ಉಪ್ಪಿನ ಶಾಖ ಕೊಡಿಸ್ತೀನಂತ. ಬರ್ರಿ ನನ್ನ ಮಕ್ಕಳು, ಬರ್ರಿ, ಮೆಲಕ್ ಬರ್ರಿ, ಹೋಗೋಣ ಬರ್ರಿ. ಅವ್ವ ಹಿಡ್ಕೋ ಬಾಬೆ, ಬಿದ್ದು ಬಿಡ್ತೀನಿ. ಹೆಂಗ್ ಬರ್ಬೇಕು ಮನಿವರೆಗೂ ಯಪ್ಪ, ಯವ್ವ, ಯವ್ವ, ಯಪ್ಪ. ಯಕ್ಕ, ಅಲ್ಲಿ ನೋಡಲ್ಲಿ, ನೋಡಲ್ಲಿ, ನಿರ್ಮಲತ್ತಿ ಹೊಂಟಿರೋದು. ಟಿಂಗ್ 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 ಟಿಂಗ್. ನೋಡವ, ನೋಡ್ದೇನು? ನೋಡ್ದೆ. ನನಗನು ಒಂದ್ ನಮ್ಮನೆ ಎಲ್ಲ ಇವ್ರು ಕೊಟ್ಟಿದ್ದ ಕಾಟನ, ಮತ್ತ ಅದ್ರದ್ದು ಎಲ್ಲ ಸಿಟ್ಟಿತ್ತಲ್ಲ. ನಾ ಮತ್ತೀಗ ಏನಾರ ಮಾಡಿದ್ನಿ ಅಂದ್ರ ಊರ್ ಮಂದಿ ಎಲ್ಲ ಕಲ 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 ಬಾಯ್ ಮಾಡಿ ಸೇರ್ಸಿ, ಅಯ್ಯೋ ನನ್ ಸಸಿ ಹಿಂಗ್ ಮಾಡಿದ್ಲ, ಅಯ್ಯೋ ನನ್ ಸಸಿ ಹಂಗ್ ಮಾಡಿದ್ಲ ಅಂತಿದ್ಲ. ಅದಕ್ಕೆ ನನಗೂ ರೊಚ್ಚಿಗೆದ್ನ್ಯಾ. ಇವತ್ತು ಸಿಕ್ಕಿದ್ರು ಸಿಗಬಾರ್ದು. ಹೆಂಗೈತ್ ನೋಡು. ಕರಿ ಅಜ್ಜನ್ ಕರಿ. ಅಜ್ಜ.
ಬಂದ್ರೆ ಅಯ್ಯವ್ವ, ಬರ್ರಿ.
ಅಜ್ಜರ, ಆದ್ರೂ ಮಳ್ಳು ಹುಡುಗರು ನೀವೆಲ್ಲಿ ಕೇಳ್ತೀರಿ ಎಲ್ಲ ಅನ್ಕೊಂಡಿದ್ದೆ. ಖರೇನ ರೀ, ಭಾಳ ಅಂದ್ರೆ ಭಾಳ ಉಪಕಾರ ಆತ್ರಿ. ಇಲ್ಲ ಅಂದಿದ್ರೆ ಅವ್ರಿಗೆ ಯಾವತ್ತೂ ಬುದ್ಧಿ ಬರ್ತಿದ್ದಿಲ್ಲ ನೋಡ್ರಿ. ಅಲ್ಲಿ ನೋಡ್ರಿ, ನೀವ ಹೇಳ್ರಿ, ಇವ್ ಎರಡು ಇನ್ನ ಮಳ್ಳದವ್ರಿ. ಆಕಿಗೆ 16, ಆಕಿಗೆ ಒಂದು 12ನ 11 ಅದಾವ್ರಿ ಈಗ ಹುಡುಗಿಗೆ. ಇಷ್ಟು ಸಣ್ಣ ಹುಡುಗರ್ನ ಕಳ್ತನ ಮಾಡೋದು ಕಲ್ಸಕ ಕರ್ಕೊಂಡು ಹೋಗ್ಯಾರ ಅಂದ್ರೆ ತಿಳ್ಕೊರಿ. ಮತ್ತ ಹಳಸಿದ ಊಟ ಅದನ್ನ ಹೇಳಾರಲ್ರಿ ಎಲ್ಲ ಹುಡುಗರು ನಿಮ್ಗೆ ಆಗಲೇ ಮುಂಜಾನೆ.
ಹ್ಞೂನವ್ವ, ಹ್ಞೂ, ಎಲ್ಲ ಮಧ್ಯಾಹ್ನ ಬಂದು ಹೇಳಿದ್ರು, ರೊಕ್ಕ ಬ್ಯಾಡ ಜನ ನನ್ ತಪ್ಪಾಗೈತೆ ಅಂತಂದು ನನ್ನ ಕಾಲ್ಗೂ ಹಿಡ್ಕೊಂಡ್ರು. ಮತ್ತ ನಾನ್ ನೋಡಿನವ, ಎರಡ್ ಮೂರ್ ಸರಿ ಇವ್ರು ಹೊಲ್ದಾಗ ಬರೋದು ನೋಡಿದ್ನ್ಯಾ. ಮತ್ತ ಒಮ್ಮೆ ಬಿಸಿ ಮುಟ್ಸಿದ್ರಲ್ವ ಆ ತಾಯಿ, ಅದಕ್ಕ ಆ ಹುಡುಗರು ಬಂದು ಹೇಳತ್ಲಿಗೆ ನಾನು ಹ್ಞೂ ಅಂದೆ. ಈಗ ಆತಲ್ಲ, ಈಗಂಕರು ಮೂರ್ನಾಲ್ಕು ದಿನ ಎದ್ದು ಹೊರಗೂ ಬರೋದಿಲ್ಲ, ಯಾರಿಗೂ ಏನು ಅನ್ನಕ್ಕೂ ಬಾಯಿಲ್ಲ, ಹಂಗಾಗೈತಿ ಈಗ. ತಲೆ ಕೆಡ್ಸ್ಕೊಬೇಡ್ರಿ, ಹೋರಿ ಮನಿಗೆ ಹೋರಿ ಬಾ, ಭಾಳ ಹೊತ್ತಾತು, ಸರ ಸರ ಮನಿಗೆ ಹೋರಿ.
ಭಾಳ ಉಪಕಾರ ಆತ್ರಿ ಅಜ್ಜರ.
ಉಪಕಾರ ಏನ್ ಬಂತವ, ನಮ್ಮ ಹೊಲನು ಉಳಿಸ್ಕೊಂಡಂಗ ಆತ ಈಗ. ಇಲ್ಲ ಅಂದಿದ್ರ ಅವ್ರ ಏನ್ ಬಿಡು, ಒಂದಿನದಾಗ ಇಡೀ 2 ಎಕರೆ ಹೊಲನು ಖಾಲಿ ಮಾಡ್ಯಾರ ಅಂತಾರ ಅವ್ರು. ಅಯ್ಯಯ್ಯಯ್ಯ, ಹಗರಣಗಾರ್ತಾರ ಅವ್ರು. ಹೋರಿ, ಕರ್ಕೊಂಡು ಹೋಗ್ತಾಯಿ, ಹೋಗು.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಈ ಎಪಿಸೋಡ್ ಮಾಡಿದ್ದು ನಿಜವಾಗ್ಲೂ ನಿಮ್ಮೆಲ್ಲರಿಗೋಸ್ಕರನೇ ನಾ ಮಾಡಿದ್ದು. ಕತಿಯೊಳಗೆ ಇರ್ಲಿಲ್ಲ ಅಂದ್ರೆ ನಾ ಇದನ್ನ ಬರ್ದಿರ್ಲಿಲ್ಲ ಕತಿನ, ನಂದು ಬೇರೆ ಏನೇನೋ ಇತ್ತು. ಬಟ್ ನಿಮ್ಮೆಲ್ಲರೂ ಖುಷಿಗೋಸ್ಕರ ನಾ ಇದನ್ನ ಮಾಡಿದ್ದು.
ಹೆಂಗೆ ಬಂತು ಕತಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಆಮೇಲೆ ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನೋಡ್ರಿ. ಆದಷ್ಟು ಬೇಗ ನಂಗೆ 10,000 ಆಗಿ ನಿಮ್ಮನ್ನೆಲ್ಲರನ್ನೂ ಡೈರೆಕ್ಟ್ ಫೇಸ್ ಟು ಫೇಸ್ ನಿಮ್ಮ ಜೊತೆಗೆ ಮಾತಾಡ್ಬೇಕಂತ ಭಾಳ ಆಸೆ ಐತಿ, ಅದನ್ನು ಈಡೇರಿಸ್ಕೊಡ್ರಿ. ನೀವು ನಂಗೊಂದು ಉಪಕಾರ ಮಾಡ್ಬೇಕಂದ್ರೆ ಅದೇ ದೊಡ್ಡ ಉಪಕಾರ. ಒಂದು ಲೈಕ್ ಕೊಟ್ಟು ಹೆಂಗಿತ್ತು ಇವತ್ತಿನ ಎಪಿಸೋಡ್ ಅನ್ನೋದು ಹೇಳಿ, ಆಮೇಲೆ ಸಬ್ಸ್ಕ್ರೈಬ್ ಆಗಿ ಲಘುನ ನಾನು ನೀವು ಫೇಸ್ ಟು ಫೇಸ್ ಮಾತಾಡೋ ಥರ ಮಾಡ್ರಿ. ಪ್ಲೀಸ್ ರೀ, ಪ್ಲೀಸ್ ರೀ, ಪ್ಲೀಸ್, ಇದು ಒಂದು ಉಪಕಾರ ಮಾಡ್ರಿ ಪ್ಲೀಸ್. ಬಾಯ್.